ಸ್ವರೂಪ್ ಬೆಂಕಿ ಅಂತಾನೆ ಎಲ್ಲ.
ನಾನು ಅಬ್ಸರ್ವ್ ಮಾಡಿದ್ದೀನಿ.
Thank you so much madam.
Okay,
ಅಂದ್ರೆ ಬಾಸ್ ಯಾವುದೇ ತರ ಒಂದು ಸ್ಟೈಲ್ ಬಂದ್ರು ನನಗೆ ಬಾಸ್ ಅಂದ್ರೆ ಒಂಥರ ಇನ್ಸ್ಪಿರೇಷನ್ ಮೇಡಮ್. ಅವ್ರು ನಡೆಯೋ ಸ್ಟೈಲ್ ಆಗಿರ್ಬೋದು, ಅವ್ರು ನೋಡೋ ಲುಕ್ಕು, ಆ ಹೇರ್ ಸ್ಟೈಲು, ಬಾಡಿ ಲ್ಯಾಂಗ್ವೇಜು ಪ್ರತಿಯೊಂದನ್ನು ಅಬ್ಸರ್ವ್ ಮಾಡಿದ್ರೆ ಮೇಡಮ್ ಇನ್ಸ್ಪಿರೇಷನ್ ಮೇಡಮ್ ಬಾಸ್ ನಮಗೆ. ಅದು ಸೈಕ್ ಆಗಿದೆ ಮೇಡಮ್.
ಹೇಳಿ, ಹೇಗ ಅನ್ಸ್ತು ಟ್ರೇಲರ್ ನೋಡಿ ಮಾಡಿ?
ಎಷ್ಟೇ ನೋಡಿದ್ರು ಬೇಜಾರಾಗಿರುವಂಥದ್ದು ಒಂದು ಟ್ರೈಲರ್ ಅಂದ್ರೆ ಮಾರ್ಟಿನ್ ಮೂವಿ ಟ್ರೈಲರ್ ಮೇಡಮ್. ಇಷ್ಟು ದಿನ ಹೇಳ್ತಿದ್ರು ಒಳ್ಳೆ ಫಿಲಮ್ಗಳು ಬರ್ತಿಲ್ಲ, ಚೆನ್ನಾಗಿಲ್ಲ, ಥಿಯೇಟರ್ಗಳು ಮುಚ್ಚೋಗ್ತವೆ. ಹಾ ಮೇಡಮ್, ಒಳ್ಳೆ ಫಿಲಮ್ಗಳು ಬರ್ತಾ ಇಲ್ಲ ಅಂತ ಥಿಯೇಟರ್ಗಳು ಮುಚ್ಚೋಗ್ತವೆ ಅಂತ ಬೇಜಾರಾಗಬೇಡಿ. ಮಾರ್ಟಿನ್ ರಿಲೀಸ್ ಆಗೋಕ್ಕಿಂತ ಮುಂಚೆ ಥಿಯೇಟರ್ ಪಿಲ್ಲರ್ನ ಬಿಗಿ ಮಾಡ್ಕೊಳ್ಳಿ ಅಂತ ಹೇಳಕ್ ಇಷ್ಟ ಮಾಡ್ತೀನಿ. ಮಾರ್ಟಿನ್ ಬಂದ್ಮೇಲೆ ಥಿಯೇಟರ್ ಮುಂದೆ ದೀಪಾವಳಿ ನಡೆಯುತ್ತೋ, ಥಿಯೇಟರ್ ಹೊರಗಡೆ ಮಾರಿ ಹಬ್ಬ ನಡೆಯುತ್ತೋ ಗೊತ್ತಿಲ್ಲ. ಅವತ್ತೇ ಥಿಯೇಟರ್ ಬರ್ಗೆ ಇವತ್ತೇ ಒಂದ್ ಕಿವಿ ಮಾತಾಡ್ತೀನಿ ಕೇಳ್ಕೊಳ್ಳಿ. ಕಿರ್ಚಾಡೋರೆಲ್ಲ ಹಾರ ಹಿಡ್ಕೊಂಡು ಲೈನಿ ಬನ್ನಿ, ಉರ್ಕೊಳ್ಳೋರೆಲ್ಲ ಹಾರ್ಟ್ ಬೀಟ್ ಚೆಕ್ ಮಾಡಿಸ್ಕೊಂಡು ಸೈಡಿಗೆ ಬನ್ನಿ. ಕಿತ್ತಾಕ್ತೀನಿ ಗುಡ್ಡೆ ಹಾಕ್ತೀನಿ ತಂದವರೆಲ್ಲ ಊರಾಚೆ ಟೆಂಟ್ ಹಾಕೊಂಡ್ ಕುಂತವ್ರೆ. ನಾವ್ ಯಾರಿಗೂ ಹೊಡೆಯಲ್ಲ, ಹೊಡೆದ್ರೆ ಯಾರು ಉಳಿಯಲ್ಲ. ಜೀವ ಉಳಿಸ್ಕೋಬೇಕು ಅಂತಂದ್ರೆ ಊರಾಚೆನೆ ಇದ್ಬಿಡು. ಅಪ್ಪಿ ತಪ್ಪಿ ಬಂದ್ರು ಸ್ಮಶಾನ. ಏನು ಸುಡುಗಾಡು ಊರ್ ಆಚೆ ಇದೆಯೋ ಊರು ಒಳಗಡೆ ಇದೆಯೋ ಅಂತ ಆ ಮುಕ್ಕನೇ ಕನ್ಫ್ಯೂಸ್ ಆಗ್ಬಿಡ್ಬೇಕು
ಓಕೆ, ಬೇರೆ ಧ್ರುವ ಸರ್ ಅಂದ್ರೆ ಯಾಕೆ ನಿಮ್ಗೆ ಇಷ್ಟ? ಯಾಕೆ
ಮೇಡಮ್. ಸಿಂಪಲ್ ಆಗಿರ್ತಾರೆ ಆ ಮನುಷ್ಯ.
ಪ್ರತಿ ಸಂಡೇ ಅವ್ರ ಮನೆ ಹತ್ರ ಹೋಗ್ತೀರಾ?
ಸಂಡೇ ಸಂಡೇ ಮೇಡಮ್, ಯಾಕಂದ್ರೆ ದೇವ್ರ ಮೇಡಮ್. ನಾನು ಒಂದ್ ವಾರ ಫ್ಯಾಮಿಲಿ ಜೊತೆಯಿಂದ ಕೆಲಸ ಅಲ್ಲಿ ಈ ತರ ಬಿಸಿ ಆದ್ರೆ ಸಂಡೇ ಬಂದ್ರೆ ನಮ್ ಬಾಸ್ ಹೆಂಗ್ ಫ್ಯಾನ್ಸ್ ಇದು ಮಾಡ್ತಾರೆ, ನನ್ಗಂತೂ ಹುಚ್ಚು ಮೇಡಮ್. ಸಂಡೇ ಬರೋ ಕಾಯ್ತಾ ಇರ್ತೀನಿ ನಾನು. ಎಷ್ಟೋ ಜನ ಆಂಜನೇಯನ ದರ್ಶನ ನೋಡಕ್ಕೆ ಆಂಜನೇಯ ಬೆಟ್ಟ, ಅದೇ ತರ ಮೇಡಮ್ ಆಂಜನೇಯ ಬೆಟ್ಟಕ್ಕೆ ಒಬ್ಬ ಲೈಫಲ್ಲಿ ಒಂದ್ಸರಿ ಹುಚ್ಚು ಫ್ಯಾನ್ ಇದ್ದವರು ನಮ್ ಬಾಸ್ ಮೀಟ್ ಆಗ್ಲೇಬೇಕು ಮೇಡಮ್. ಒಳ್ಳೆ ಮನುಷ್ಯ ಮೇಡಮ್ ಬಾಸು. ಎಷ್ಟು ಎಷ್ಟು ಹೇಳಿ ವರ್ಣಿಸಿದ್ರು ಬೇಜಾರಾಗೋದಿಲ್ಲ ಮೇಡಮ್, ಆ ತರ ಬಾಸು. ಅದ್ರಲ್ಲಿ ಬೇರೆ ಈಗ ಬರೋ ಈ ಮಾರ್ಟಿನ್ ಮೂವಿ ಮೇಡಮ್ ಸೈಕ್ ಆಗ್ಬೇಕು. ಒಂದ್ ಡೈಲಾಗ್ ಹೇಳ್ತಾರೆ ಮೇಡಮ್, ಅದ್ರಲ್ಲಿ ಹೆಂಗ್ ಹೌದಾ, ಬರೀ ಒಂದ್ ಬೀಡಿ ಹಿಡಿದಿರ್ತಾರೆ, ಬೀಡಿ ಹಿಡ್ಕೊಂಡು ಸುಮ್ನೆ ಒಂದ್ ಹೆಜ್ಜೆ ಹೆಂಗ್ ಇಕ್ತಾರೆ ಮೇಡಮ್, ಒಂದ್ ಖರಾಬ್ ಅಲ್ಲಿ ಕೊಡ್ತಾರೆ, ಒಂದೇ ಒಂದ್ ಡೈಲಾಗ್ ಹೇಳ್ತಾರೆ madam, don't teach father how to make babies, yes ಅಂತ. ಸೈಕ್ ಆಗಿದೆ ಮೇಡಮ್ ಡೈಲಾಗ್ ಮಾತ್ರ ಅಲ್ಟಿ
ಓಕೆ, ಏನ್ ಹೇಳಿದೀರಾ?
ನೋಡೋರಲ್ಲ ಮೇಡಮ್, ಮಾರ್ಟಿನ್ ಅಷ್ಟು ಟೀಸರ್ ಬಿಟ್ಟಿದ್ವಿ ಯಾವಾಗ ಫೆಬ್ರವರಿ 23ನೇ ತಾರೀಕು. ಅದಾದ್ಮೇಲೆ ನಮ್ಗೆ ಯಾವ್ದು ಅಪ್ಡೇಟ್ ಇರಲಿಲ್ಲ. ಫ್ಯಾನ್ಸ್ಗಳಿಗೆಲ್ಲ ಯಾವಾಗ ಮೂವಿ ರಿಲೀಸು ಪ್ರತಿಯೊಬ್ರು ಕೇಳೋರು, ಏನ್ ಮಾರ್ಟಿನ್ ಟೀಸರ್ ಬಂದು 1 ಇಯರ್ ಆಯ್ತು, ಮೂವಿ ಟೀಮ್ ಏನ್ ಮಾಡ್ತಿದೆ ಅಂತ. ಇವತ್ತು ಟ್ರೈಲರ್ ನೋಡಿದಾದ್ಮೇಲೆ ನಮಗೆ ಅನ್ಸಿದೆ, ಈ ಟ್ರೈಲರ್ ನಾವು ನೋಡ್ಬೇಕು ಅಂದ್ರೆ ಇಷ್ಟು ದಿನ ಟೈಮ್ ತಗೊಬೇಕಾಗಿತ್ತ ಅಂತ.
ಮೇಡಮ್. ಎಷ್ಟೋ ಜನ ಹೇಳ್ತಿದ್ರು
ಒಂದೊಂದು ಸೆಕೆಂಡು ಈ ಆಟ ಒಳಗಡೆ ಯಾರಾದ್ರೂ ಲೋ BP ಇರೋರು ಹೋದ್ರೆ ಹೊರಟೋಗ್ಬಿಡ್ತಾರೋ ಆ ರೀತಿ ಇದೆ. ಇದಿನ್ನ ಏನೋ 2 ನಿಮಿಷ 2 ಸೆಕೆಂಡ್ ನೋಡಿದೀವಿ ಅಷ್ಟೇ. ಇನ್ನ ನಮ್ಮ ಭಾಷೆ ಹೇಳ್ದಂಗೆ 2 ನಿಮಿಷ 29 ನಿಮಿಷ ಪೆಂಡಿಂಗ್ ಐತೆ. ಅದನ್ನ ನೋಡ್ತೀವಿ ಅಕ್ಟೋಬರ್ 11ನೇ ತಾರೀಕು.
ಏನು ಫೈನಲಿ?
ಮೇಡಮ್, ಏನಂದ್ರೆ ಎಷ್ಟೋ ಜನ ಹೇಳ್ತಿದ್ರು ಥಿಯೇಟರ್ ಬರಲ್ಲ, ಮೂವಿ ನೋಡಲ್ಲ. ಅವ್ರದೇ ಅವರು ದುರಾದೃಷ್ಟ ಮೇಡಮ್, ಏನ್ ಮಾಡಕ್ಕಲ್ಲ. ಇಂಥ ಒಳ್ಳೆಯ ಮೂವಿನ ಮಿಸ್ ಮಾಡ್ಕೊಳ್ತಿರಲ್ಲ, ಅವ್ರಷ್ಟ ಮುಟ್ಟಾಡ್ರೆ ಯಾರು ಇಲ್ಲ, ಆ ತರ ಮೂವಿ ಇದೆ ಮೇಡಮ್ ಇದು. ಮಾರ್ಟಿನ್ ಅದು ಪ್ರತಿಯೊಬ್ರು ಚಿಕ್ಕ ಚಿಕ್ಕ ಮಗುವಿಂದ ಸ್ಟಿಕ್ ಹಿಡಿಯೋ ತಾತಜ್ಜಿಯವ್ರಿಗೂ ನೋಡುವಂತ ಮೂವಿ ಮೇಡಮ್ ಮಾರ್ಟಿನು. ಆ ಸೀನ್ಗಳು ನೋಡಿ ಮೇಡಮ್, ನಿಮ್ಗೆ ನೋಡಿದ್ರೆ ಹೆಂಗ್ ಅನ್ಸಿರ್ಬೇಕು ಮೇಡಮ್ ಆ ಸೀನ್ಗಳು, ಆ ಲುಕ್ಕು, ಆ ಬರೀ ಆ ಲುಕ್ ಅಲ್ಲೇ ನಡಗಿಸ್ಬಿಡ್ತಾರೆ. ಎಂತ ದೊಡ್ಡ ಇದನ್ನೇ ಆದ್ರೂ ನಮ್ ಬಾಸ್ ಲುಕ್ಕಿಗೆ ನಡಗೋಗ್ತಾನೆ ಮೇಡಮ್, ಹಂಗಿದೆ.
Thank you so much.
Thank you so much. Jai.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.